ಕೋಚ್ಗಳು ವೇದಿಕೆ ಮುಂಭಾಗಕ್ಕೆ ಬರಬೇಕು ಲಾಟ್ಸ್ಗಾಗಿ.
Academy of Liberal Education registered Sullia ಇದರ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಅಕ್ಷಯ್ ಕೆಸಿ ಸರ್ ಇವರು ಅಂಕಣವನ್ನು ಉದ್ಘಾಟಿಸಿದ್ದಾರೆ. ಎಲ್ಲರಿಗೂ ಶುಭ ಹಾರೈಸುತ್ತಿದ್ದಾರೆ. Academy of Liberal Education registered Sullia ಇದರ ಪ್ರಧಾನ ಕಾರ್ಯದರ್ಶಿಗಳು, ಡಿಸ್ಟ್ರಿಕ್ಟ್ ಸ್ಪೋರ್ಟ್ಸ್ ಕೋಆರ್ಡಿನೇಟರ್ ಆದಂತಹ ಶ್ರೀ ಹೇಮಂತ್ ಶೆಟ್ಟಿ ಸರ್ ಇವರು, ಅದೇ ರೀತಿ ದೊಡ್ಡಣ್ಣ ಬರೆಮೇಲು ಸರ್, ತಮ್ಮ ಸಂಸ್ಥೆಯ ಆಡಳಿತಾಧಿಕಾರಿಯಾದಂತಹ ಚಂದ್ರಶೇಖರ್ ಪೇರಲ್ ಸರ್, ಗೌರವಾನ್ವಿತ ಪ್ರಾಂಶುಪಾಲರಾದಂತಹ ಶ್ರೀ ಮಿತಾಲಿ ಪೀರೈ ಮೇಡಮ್ ಇವರು, ಮಾತೃ ಸಂಸ್ಥೆಯ ಪ್ರಾಚಾರ್ಯರಾಗಿರುವಂತಹ ಡಾಕ್ಟರ್ ರುದ್ರಕುಮಾರ್ ಸರ್ ಇವರು, ಶಾರದಾಂಬ ಸೇವಾ ಸಮಿತಿ ಸುಳ್ಯ ಇದರ ಗೌರವಾಧ್ಯಕ್ಷರಾದಂತಹ ಗೋಕುಲ್ ಸರ್ ಇವರು, ಕಾಲೇಜಿನ ವಿದ್ಯಾರ್ಥಿ ಕ್ಷೇಮಾಧಿಕಾರಿ ಶ್ರೀಮತಿ ಸಾರಿ ಕುಮಾರಿ ಬೇಬಿ ವಿದ್ಯಾರವರು, ರೋಟರಿ ಪದವಿ ಪೂರ್ವ ಕಾಲೇಜಿನ ಪ್ರಾಚಾರ್ಯರಾದಂತಹ ಶೋಭಾ ಮೇಡಮ್ ರವರು, ಫಿಸಿಯೋಥೆರಪಿ ಇದರ ಪ್ರಾಚಾರ್ಯರಾಗಿರುವಂತಹ ಮನೀಶ್ ಸರ್ ಇವರು ಹಾಗೂ ಸರ್ವ.
ಒಂದು ಪ್ರತಿಷ್ಠೆಯ ಜಿಲ್ಲೆಯಾಗಿರುವ ಕಬಡ್ಡಿ ಜ- ಕ್ಷೇತ್ರ ಸುಳ್ಯದ ಜನತೆಗೆ ನಾವು ಕ್ಯಾಂಪಸ್ ಅಲ್ಲಿ ಮಾಡ್ತಿದ್ರೆ ಕಬಡ್ಡಿ ನೋಡ್ಲಿಕ್ಕೆ ಆಗ್ತಾ ಇರ್ಲಿಲ್ಲ. ವರುಣ ದೇವರು ನಮ್ಮನ್ನ ಕಬಡ್ಡಿ ದೇವಸ್ಥಾನ ಪಕ್ಕಕ್ಕೆ ತಂದಿದ್ದಾರೆ. ಇದು ಖುಷಿ ಪಡುವಂಥದ್ದು. ಇಲ್ಲದ್ರೆ ನಾವು ಅಲ್ಲಿ ಕ್ಯಾಂಪಸ್ ಅಲ್ಲಿ ಮಾಡುವಂತ ಮ್ಯಾಚ್, ಸುಳ್ಯದ ಜನತೆ ಒಂದು ಒಳ್ಳೆ ಕಬಡ್ಡಿ ಪಂದ್ಯಾಟವನ್ನು ನೋಡ್ಲಿ ಅಂತ ಹೇಳಿ ದೇವರು ತಂದಿಲ್ಲಿ ಹಾಕಿದ್ದಾರೆ. ಇದು ನಿಜವಾಗಿ ಕಬಡ್ಡಿ ಸಂಜೆ ಸಂಜೆ ಆಗುವಾಗ ಇದರ ಕಬಡ್ಡಿ ಉಬ್ಬೇರ್ತದೆ ಏನು ಅಂತೇಳಿ ನಿಮ್ಗೆ ಈಗಲ್ಲ, ಸಂಜೆ ಗೊತ್ತಾಗ್ತದೆ. ಒಂದೊಂದು ತಂಡಗಳು ಬಲಿಷ್ಠ ತಂಡಗಳೇ. ಈ ಸಲ ಮಂಗಳೂರು ತಂಡ ಇರ್ಲಿ, ಪುತ್ತೂರು ಇರ್ಲಿ, ಮೂಡುಬಿದ್ರೆ ಅಥವಾ ಬೆಳ್ತಂಗಡಿ, ಸುಳ್ಯ ಎಲ್ಲ ಒಂದಕ್ಕೊಂದು ಬಲಿಷ್ಠ ತಂಡಗಳೇ. ಆ ನಿಮ್ಮನ್ನ ಏನು ಉಬ್ಬೇರಿಸ್ತದೆ, ಅದರೊಟ್ಟಿಗೆ ತುದಿಗಾಲಲ್ಲಿ ನಿಲ್ಲಿಸ್ತದೆ ಅಂತ ಪಂದ್ಯಾಟಗಳು ನಡೀಲಿಕ್ಕಿದೆ. ಅದು ಸುಳ್ಯದ ಜನತೆಗೆ ಸಿಗ್ಲಿಕ್ಕಿದೆ. ಯಾವುದೇ ಸುಳ್ಯ ಜನತೆಗೆ ವೆಚ್ಚ ಖರ್ಚಿಲ್ಲದೆ ಮಾಡುವ.
ಒಂದು ಪಂದ್ಯಾಟ, ಒಳ್ಳೆ ಪಂದ್ಯಾಟ ನೋಡ್ಲಿಕ್ಕೆ ಅವಕಾಶ ಆಗ್ತದೆ. ನಿಜವಾಗಿ ನಾನು ಈ ನಾನು ಗೊತ್ತಿರ್ಲಿಲ್ಲ, ನಾನು ಕ್ಯಾಂಪಸ್ ಅಂತ ಲೆಕ್ಕ ಬಂದೆ ನೋಡಿ, ಇಲ್ಲಿ ದೇವಸ್ಥಾನ ಪಕ್ಕ ಖುಷಿ ಆಯ್ತು ನನಗೆ, ಒಳ್ಳೆ ರೀತಿಯಲ್ಲಿ ಮಾಡಿದ್ದಾರೆ ಅಂತ ಹೇಳಿ. ಏನಾಗಿರ್ಲಿ, ಒಳ್ಳೆ ಸುಳ್ಯಕ್ಕೆ ಒಂದು ಒಳ್ಳೆ ಕ್ರೀಡಾ ಇತಿಹಾಸ ಇದೆ. ಸುಳ್ಯ ಕಬಡ್ಡಿ ಕ್ಷೇತ್ರದಲ್ಲಿ ಒಳ್ಳೆ ಸಾಧನೆ ಮಾಡಿದಂತ ಇದೆ. ನಾವು ಪ್ರತಿ ಹಳ್ಳಿಯಲ್ಲಿ ನೋಡ್ತೇವೆ, ಕಬಡ್ಡಿ ಅಂದ್ರೆ ಒಂದು ಮನುಷ್ಯರ ಜೀವಾಳದ ಕ್ರೀಡೆ. ನಾವು ದಿನ ಇಲ್ಲಿ ಹಳ್ಳಿ ಲೋಕಲ್ ಅಲ್ಲಿ ಪ್ರತಿದಿನ ಸಂಜೆ ಹೋಗಿ ಅರ್ಧ ಗಂಟೆ ಕಬಡ್ಡಿ ಆಡುವಂಥದ್ದು ಅಥವಾ ವಾಲಿಬಾಲ್ ಆಡುವಂಥದ್ದು. ಕಬಡ್ಡಿಯ ಆ ಕ್ರೀಡೆ ಅಷ್ಟು ಉನ್ನತಿಗೊಳಿಸಿದೆ. ಈ ಕಬಡ್ಡಿ ಹೇಗೆ ಅಂದ್ರೆ, ಯಾರು ಬುದ್ಧಿವಂತರು ಇರ್ತೀರಿ ಅವರು ವಿನ್ ಆಗ್ತೀರಿ. ಪ್ರತಿಯೊಂದು ಕ್ಷಣ ಕ್ಷಣಕ್ಕೂ ನಿಮ್ಮ ಬುದ್ಧಿವಂತಿಕೆ ಅಲ್ಲಿ ಪ್ರಯೋಜನಕ್ಕೆ ಬರ್ತದೆ. ಯಾರು ದಡ್ಡರು ಇರ್ತೀರಿ ನೀವು ಸೋಲ್ತೀರಿ, ಅದು ಕಾಮನ್, ಅದು ಇರುವಂತದ್ದೇ. ಆ ಕ್ಷೇತ್ರ ನೀವು ಎಲ್ಲರೂ ಬಲಿಷ್ಠರಾಗಿರ್ತೀರಿ. ಅತಿ ಬುದ್ಧಿವಂತರು ನಮಗೆ ವಿನ್ ಆಗ್ಲಿಕ್ಕೆ ಸಾಧ್ಯ. ಆ ವಿನ್ನು ನಿಮ್ಮನ್ನ ಮುಂದೆ ರಾಜ್ಯ ರಾಷ್ಟ್ರ ಮಟ್ಟಕ್ಕೆ ನಿಮ್ಮನ್ನ ಕೊಂಡೊಯ್ಯುತ್ತದೆ. ಆ ಎಲ್ಲ ಕ್ರೀಡಾಪಟುಗಳು ನೀವು ಒಂದು ಶಿಸ್ತನ್ನು ಪಾಲಿಸಿ. ಅದು ಇಲ್ಲಿ ನಾವೀಗ ಟೈಮ್ ಅಲ್ಲಿ ಬರ್ಲಿಲ್ಲ ಕೆಲವರು. ನಾವು ಕಬಡ್ಡಿ ಅಂದ್ರೆ ಒಂದು ಶಿಸ್ತಿಗೆ ಪ್ರಾಮುಖ್ಯತೆ ಇರುವಂತದ್ದು. ಫಸ್ಟ್ ಆಫ್ ಆಲ್ ನಿಮ್ಗೆ ಅಲ್ಲಿ ತರ್ಟಿ ಸೆಕೆಂಡ್ ರೈಡ್ ಮಾಡಿ ತರ್ಟಿ ಒನ್ ಸೆಕೆಂಡ್ಗೆ ನೀವು ಔಟ್. ಆಗ ಟೈಮ್ ಅನ್ನ ಮೇಂಟೈನ್ ಮಾಡ್ಲೇಬೇಕು ನೀವು ಪ್ರತಿಯೊಂದಷ್ಟೇ. ಒಂದು ಗೆರೆ ಮುಟ್ಟಿದ್ರು ಔಟ್, ಎಲ್ಲಿ ಹಿಂದೆ ಲೈನ್ ಮುಟ್ಟಿದ್ರು ಔಟ್, ಎಲ್ಲ ಔಟ್ ಅಂದ್ರೆ ಇಂಡಿಸಿಪ್ಲಿನ್ ಅಂತ ಲೆಕ್ಕ ಅದು. ನೀವು ಶಿಸ್ತಲ್ಲಿ ಇಲ್ಲ ಅಂತ ಹೇಳಿ ಆ ಶಿಸ್ತನ್ನ ಪಾಲಿಸಿಕೊಳ್ಬೇಕು. ಕ್ರೀಡೆ ಒಂದು ನಮ್ಮ ಮಾನಸ ಮನುಷ್ಯರ ಆರೋಗ್ಯದ ಒಂದು ಪ್ರಮುಖ ಅಂಗ. ನಾವು ನೋಡ್ತಾ ಇದ್ದೇವೆ ಪ್ರತಿದಿನ ಏನಿಲ್ಲದ್ರು ಆ, ನಮ್ಮ ಟೀಚರ್ಸ್ ಅನ್ನ ಅಪಾಯಿಂಟ್ಮೆಂಟ್, ಶಾಲೆಯಲ್ಲಿ ಅಪಾಯಿಂಟ್ಮೆಂಟ್ ಮಾಡುವಾಗಲೂ ದೈಹಿಕ ಶಿಕ್ಷಣ ಬೇಕೇ ಬೇಕು ಅಂತ ಹೇಳಿ ಆ ಉದ್ದೇಶದಲ್ಲಿ ಮಾಡ್ತಾರೆ. ಅಂದ್ರೆ ಮಕ್ಕಳಲ್ಲಿ ಆರೋಗ್ಯ ಬೆಳಿಬೇಕು ಅಂತ ಹೇಳಿ. ಆರೋಗ್ಯ ಇದ್ರೆ ಮಾತ್ರ ಸಮಾಜ ಬೆಳಿಲಿಕ್ಕೆ ಸಾಧ್ಯ. ಇತ್ತೀಚಿನ ದಿನಗಳಲ್ಲಿ ನೀವು ನೋಡ್ತಿದ್ರಿ, ಫಾಸ್ಟ್ ಫುಡ್ ಅಥವಾ ಏನೋ ಬೇರೆ ಬೇರೆ ಕಾರಣಗಳಿಂದ ಆ ಅನಾರೋಗ್ಯ ಆಗುವಂತ ಸಂದರ್ಭಗಳು. ಅದಕ್ಕಾಗಿ ಕ್ರೀಡೆ ಇನ್ನೂ ಸಹ ಹೆಚ್ಚು ಬೆಳಿಬೇಕು. ಕ್ರೀಡೆಯಿಂದ ನಾವು ಆ ಕ್ರೀಡೆ ನಿಜವಾಗಿ ಒಂದು ಉದ್ದಿಮೆ, ಅದನ್ನು ನೀವು ನೋಡ್ಲಿಲ್ಲ. ಈಗ ನೀವು ನೋಡ್ಬೋದು, I P L ಅಥವಾ ಪ್ರೋ ಕಬಡ್ಡಿಗಳೆಲ್ಲ ಒಂದು ಉದ್ದಿಮೆ ರೀತಿಯಲ್ಲಿ ಬೆಳೆದೋಗಿದೆ ಕಬಡ್ಡಿ ಕ್ಷೇತ್ರ, ಎಲ್ಲ ಎಲ್ಲ ಕ್ರೀಡಾ ಕ್ಷೇತ್ರ. ಆ ಉದ್ದಿಮೆ ಅಂದ್ರೆ ಅದನ್ನ ನೀವು ಉಪಯೋಗಿಸ್ಕೊಳ್ತಿಲ್ಲ. ಎಲ್ಲೋ ಎಷ್ಟೋ ವಿದ್ಯಾರ್ಥಿಗಳು ಟೈಮ್ ವೇಸ್ಟ್ ಮಾಡ್ತೀರಿ. ಆ ವೇಸ್ಟ್ ಟೈಮ್ ವೇಸ್ಟ್ ಮಾಡಬೇಡಿ. ಕ್ರೀಡೆಯ ಮುಖಾಂತರ ನಿಮ್ಮ ಜೀವನವನ್ನು ರೂಪಿಸಿಕೊಳ್ಳಿಕ್ಕಾಗ್ತದೆ, ಅದರೊಟ್ಟಿಗೆ ಆರೋಗ್ಯವನ್ನು ಕಾಪಾಡಿಕೊಳ್ಳಾಗ್ತದೆ. ಪ್ರತಿಯೊಂದಷ್ಟೇ ಕಬಡ್ಡಿ ಕ್ಷೇತ್ರದಲ್ಲಿ ನಾವು ನೋಡಿದ್ದೇವೆ, ಆ ಯಾರು ಕಬಡ್ಡಿ ಮ್ಯಾನ್ ಹ್ಯಾಂಡ್ಲಿಂಗ್, ಒಬ್ಬರಿಗೊಬ್ಬರು ಫೈಟ್ ಮಾಡುವಂತ ಕ್ರೀಡೆ ಕಬಡ್ಡಿ. ಅಲ್ಲಿ ಆ ಸಂದರ್ಭದಲ್ಲಿ ಅವನು ಕುಸ್ತಿ ಮಾಡಿರ್ಬೇಕು, ಕಬಡ್ಡಿ ಆಡ್ಬೇಕು, ಸ್ಕಿಲ್ ಬೇಕು, ಎಲ್ಲ ಬೇಕು. ಆ ಎಲ್ಲ ಇದ್ರೆ ಮಾತ್ರ ಕಬಡ್ಡಿಯಲ್ಲಿ ಸಕ್ಸಸ್ ಆಗ್ಲಿಕ್ಕೆ ಸಾಧ್ಯತೆ. ಆ ಸಾಧ್ಯತೆ ನಿಮಗೆ ಬರ್ಲಿ. ಎಲ್ಲ ನಮ್ಮ ಜಿಲ್ಲೆಯ ಒಂದು ಒಳ್ಳೆ ತಂಡ ನಮ್ಮ ರಾಜ್ಯ ಮಟ್ಟಕ್ಕೆ ಹೋಗ್ಲಿ. ಅದರೊಟ್ಟಿಗೆ ನಮ್ಗೆ ಈ ಸಲ ರಾಷ್ಟ್ರ ಮಟ್ಟದ ಒಂದು ಕ್ರೀಡಾಕೂಟ ನಮ್ಮ ಮಂಗಳೂರಿಗೆ ಜಿಲ್ಲೆಗೆ ಸಿಕ್ಕಿದೆ. ಅದನ್ನು ಸಹ ನಾವು ಮಂಗಳೂರಲ್ಲಿ ಸಂಘಟನೆ ಮಾಡ್ಲಿಕ್ಕಿದೆ. ಅದು ಗೇಮ್ ಇಲ್ಲಿನವರಿಗೆ ಹೊಸತಿರ್ಬೋದು, ನಮಗೆ ಹಳೆ ಗೇಮ್ ನೆಟ್ ಬಾಲ್ ಅಂತ ಹೇಳಿ ಒಂದು ರಾಷ್ಟ್ರ ಮಟ್ಟದ ಪಂದ್ಯಾಟ ನಮ್ಮ ಜಿಲ್ಲೆಯಲ್ಲಿ ನಾವು ಸಂಘಟನೆ ಮಾಡ್ಲಿಕ್ಕಿದ್ದೇವೆ. ಅಂತದೆಲ್ಲ ಕ್ರೀಡೆಗಳು ನಮ್ಮ ಹೊಸ ಹೊಸ ಕ್ರೀಡೆಗಳನ್ನು ಅವಕಾಶ ಮಾಡಿಕೊಟ್ರೆ ಹೆಚ್ಚು ವಿದ್ಯಾರ್ಥಿಗಳಿಗೆ ಅವಕಾಶ ಆಗುವ ಆಗ್ತದೆ ಅನ್ನೋ ದೃಷ್ಟಿಯಲ್ಲಿ ನಾವು ಅದನ್ನು ಸಂಘಟನೆ ಮಾಡ್ಲಿಕ್ಕಿದ್ದೇವೆ.